ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Y C T all in one. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ವಿಜ್ಞಾನ ಕುತೂಹಲ, ಅದರಲ್ಲಿ ಅಧ್ಯಾಯ ಒಂಬತ್ತು ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇಲ್ಲೊಂದು ಆಟ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳೋಣ ನೋಡಿ. ತೂರುವಿಕೆಯು ಕಾಳುಗಳ ಕಾಳುಗಳನ್ನು ಉಳಿಸಿಕೊಳ್ಳುವಾಗ ಹೊಟ್ಟು ಹಾರಿ ಹೋಗುವಂತೆ ಮಾಡುತ್ತದೆ. ಹಾಗೆಯೇ ಋಷಿಗಳು ದುರ್ಗುಣ ದುರ್ಗುಣಗಳನ್ನು ತ್ಯಜಿಸುವಾಗ ಸದ್ಗುಣಗಳನ್ನು ಉಳಿಸಿಕೊಳ್ಳುತ್ತಾರೆ. ನೋಡಿ, ತೂರುವಿಕೆಯು ಕಾಳುಗಳನ್ನು ಉಳಿಸಿಕೊಳ್ಳುವಾಗ ಹೊಟ್ಟು ಹಾರಿ ಹೋಗುವಂತೆ ಮಾಡುತ್ತದೆ. ಹಾಗೆಯೇ ಋಷಿಗಳು ದುರ್ಗುಣಗಳನ್ನು ತ್ಯಜಿಸುವಾಗ ಸದ್ಗುಣಗಳನ್ನು ಉಳಿಸಿಕೊಳ್ಳುತ್ತಾರೆ. ಕಬೀರ್ ಅವರು ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ ನೋಡಿ ಮಕ್ಕಳೇ. ಈ ಪ್ರ ಈ ಪಾಠದಲ್ಲಿ ಬರುವಂಥ ಪ್ರಮುಖ ಪದ ಪದಗಳು ಹೀಗಿವೆ: ಕಡೆಯುವುದು, ಬಸಿಯುವಿಕೆ, ಆವೀಕರಣ, ಸೋಸುವಿಕೆ, ಕೈಯಿಂದ ಆರಿಸುವಿಕೆ, ಕಾಂತೀಯ ಬೇರ್ಪಡಿಸುವಿಕೆ, ಮಿಶ್ರಣ, ತಳ ಸೇರುವಿಕೆ, ಜರಡಿ ಹಿಡಿಯುವಿಕೆ, ಬಡಿಯುವಿಕೆ, ತೂರುವಿಕೆ. ಈ ಪಾಠದಲ್ಲಿ ಬರುವಂತಹ ಪ್ರಮುಖ ಪದಗಳು. ಈ ಪಾಠನ ನಾವು ಕಲಿತಾದ್ಮೇಲೆ ಯಾವೆಲ್ಲ ಪ್ರಮುಖ ಅಂಶಗಳು ನಮ್ಮ ತಲೆಯಲ್ಲಿರಬೇಕು ಅಂತಂದರೆ, ಫಸ್ಟ್ ಒನ್, ಮಿಶ್ರಣದಿಂದ ಘನವಸ್ತುಗಳನ್ನು ಅವುಗಳ ಗಾತ್ರ, ಬಣ್ಣ ಮತ್ತು ಆಕಾರದಲ್ಲಿನ ವ್ಯತ್ಯಾಸಗಳ ಆಧಾರದ ಮೇಲೆ ಬೇರ್ಪಡಿಸಲು ಕೈಯಿಂದ ಆರಿಸುವಿಕೆ ವಿಧಾನವನ್ನು ಬಳಸಲಾಗುತ್ತದೆ. ನೆಕ್ಸ್ಟು, ಕಾಂಡಗಳನ್ನು ಬಡಿದು ಅವುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆಯನ್ನು ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಎನ್ನುತ್ತಾರೆ. ನೆಕ್ಸ್ಟ್, ಮಾರುತ ಅಥವಾ ಬೀಸುವ ಗಾಳಿಯಿಂದ ಹಗುರವಾದ ಹೊಟ್ಟನ್ನು ಭಾರವಾದ ಧಾನ್ಯಗಳಿಂದ ಬೇರ್ಪಡಿಸುವ ವಿಧಾನವನ್ನು ತೂರುವಿಕೆ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಒನ್, ಜರಡಿ ಬಳಸಿ ಕಣಗಳ ಗಾತ್ರದಲ್ಲಿನ ವ್ಯತ್ಯಾಸಗಳ ಆಧಾರದ ಮೇಲೆ ಮಿಶ್ರಣದಿಂದ ಘನವಸ್ತುಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆಯನ್ನು ಜರಡಿ ಹಿಡಿಯುವಿಕೆ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಒನ್, ಆವಿಯಾಗುವಿಕೆ ಎಂದರೆ ದ್ರವವು ಅದರ ಆವಿಯಾಗಿ ಪರಿವರ್ತನೆಗೊಳ್ಳುವ ಪ್ರಕ್ರಿಯೆ. ಈ ವಿಧಾನವನ್ನು ದ್ರವದಲ್ಲಿ ಕರಗಿದ ಘನವನ್ನು ಬೇರ್ಪಡಿಸಲು ಬಳಸಲ ಬಳಸಬಹುದು. ದ್ರವದ ತಳಭಾಗದಲ್ಲಿ ಭಾರವಾದ ಕರಗದ ಘಟಕವನ್ನು ನೆಲೆಗೊ ನೆಲೆಗೊಳಿಸುವ ಪ್ರಕ್ರಿಯೆಯನ್ನು ತಳಸೇರುವಿಕೆ ಎಂದು ಕರೆಯಲಾಗುತ್ತದೆ. ಪಾತ್ರೆಯನ್ನು ಓರೆಯಾಗಿಸುವುದರ ಮೂಲಕ ದ್ರವವನ್ನು ತೆಗೆಯುವ ಪ್ರಕ್ರಿಯೆಯನ್ನು ಬಸಿಯುವಿಕೆ ಎಂದು ಕರೆಯಲಾಗುವುದು. ವಿಲೀನವಾಗದ ಘನ ಘಟಕಗಳನ್ನು ದ್ರವದಿಂದ ಬೇರ್ಪಡಿಸಲು ಸೋಸುವಿಕೆಯನ್ನು ಬಳಸಬಹುದು. ಮೊಸರಿನಿಂದ ಬೆಣ್ಣೆಯನ್ನು ಹೊರತೆಗೆಯಲು ಕಡೆಯುವಿಕೆ ವಿಧಾನವನ್ನು ಬಳಸಲಾಗುತ್ತದೆ. ನೆಕ್ಸ್ಟ್, ಅಯಸ್ಕಾಂತವನ್ನು ಬಳಸಿಕೊಂಡು ಕಾಂತೀಯ ಮತ್ತು ಅಕಾಂತೀಯ ವಸ್ತುಗಳನ್ನು ಬೇರ್ಪಡಿಸುವುದಕ್ಕೆ ಕಾಂತೀಯ ಬೇರ್ಪಡಿಸುವಿಕೆ ಎಂದು ಕರೆಯಲಾಗುತ್ತದೆ. ಇಲ್ಲಿ ಒಂದು ಆಟ ಆಡಿ ಅಂತ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಂಡು ನೀವು ಆಟ ಆಡಿ.
ಇಲ್ಲಿ ನೋಡಿ ಮಕ್ಕಳೇ, ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ. ಅದರಲ್ಲಿ ಫಸ್ಟ್ ಒನ್, ಬೇರ್ಪಡಿಸುವ ಪ್ರಕ್ರಿಯೆಯಲ್ಲಿ ಕೈಯಿಂದ ಆರಿಸುವಿಕೆಯು ಯಾವ ಉದ್ದೇಶವನ್ನು ಈಡೇರಿಸುತ್ತದೆ? ಬೇರ್ಪಡಿಸುವ ಪ್ರಕ್ರಿಯೆಯಲ್ಲಿ ಕೈಯಿಂದ ನಾವು ಆರಿಸ್ತೀವಲ್ಲ, ಅದು ಯಾವ ಉದ್ದೇಶವನ್ನು ಈಡೇರಿಸುತ್ತದೆ ಅಂದರೆ ವಿಂಗಡಣೆ. ಈಗ ನಾವು ಕಾಳುಗಳನ್ನ ಸೋಸ್ತಾ ಇರ್ತೀವಿ, ಅಲ್ಲಿ ಕಲ್ಲುಗಳನ್ನ ಬೇರೆ ಕಾಳುಗಳನ್ನ ಬೇರೆ ಮಾಡ್ತಿರ್ತೀವಿ, ಅಂದರೆ ವಿಂಗಡಣೆ ಮಾಡ್ತಿದ್ವಿ. ಕಲ್ಲು ಕಲ್ಲುಗಳನ್ನ ಒಂದು ಕಡೆ ಮಾಡ್ತಿದ್ವಿ, ಕಾಲು ಕಾಳುಗಳನ್ನ ಒಂದು ಕಡೆ ಮಾಡ್ತಿದ್ವಿ. ಹಾಗಾಗಿ ಯಾವ ಉದ್ದೇಶವನ್ನು ಈಡೇರಿಸ್ತದೆ ಅಂದರೆ ವಿಂಗಡಣೆ ಮಾಡೋದನ್ನ ಈಡೇರಿಸುತ್ತೆ. ಸೆಕೆಂಡ್ ಒನ್, ಕಡೆಯುವಿಕೆ ವಿಧಾನವನ್ನು ಬಳಸಿಕೊಂಡು ಈ ಕೆಳಗಿನವುಗಳಲ್ಲಿ ಯಾವ ವಸ್ತುಗಳನ್ನು ಸಾಮಾನ್ಯವಾಗಿ ಬೇರ್ಪಡಿಸಲಾಗುತ್ತದೆ ಅಂತಂದರೆ ಹಾಲಿನಿಂದ ಕೆನೆ. ಯಾವನ್ನ ಬೇರ್ಪಡಿಸಬಹುದು? ಹಾಲಿನಿಂದ ಕೆನೆಯನ್ನು ಬೇರ್ಪಡಿಸಬಹುದು ಕಡೆಯುವಿಕೆ ವಿಧಾನದಿಂದ. ಈಗ ನಾವು ಮೊಸರು ಹಾಲನ್ನು ಹೆಪ್ಪಾಕಿದಾಗ ಅದು ಮೊಸರಾಗುತ್ತದೆ. ಮೊಸರನ್ನ ಕಡಿತೀವಲ್ವಪ್ಪ, ಅಲ್ಲಿ ಮಜ್ಜಿಗೆ ಆಗುತ್ತದೆ ಮತ್ತು ಬೆಣ್ಣೆ ಬರ್ತದೆ. ಹಾಗಾಗಿ ಹಾಲಿನಿಂದ ಕೆನೆಯನ್ನು ಬೇರ್ಪಡಿಸೋಕ್ಕೆ ಕಡೆಯುವಿಕೆಯನ್ನು ನಾವು ಉಪಯೋಗಿಸ್ತೀವಿ. ಥರ್ಡ್ ಒನ್, ಸೋಸುವಿಕೆಗೆ ಸಾಮಾನ್ಯವಾಗಿ ಯಾವ ಅಂಶವು ಅವಶ್ಯಕವಾಗಿದೆ? ಸೋಸುವಿಕೆಗೆ ಸಾಮಾನ್ಯವಾಗಿ ಯಾವ ಅಂಶ ಅವಶ್ಯಕ ಅವಶ್ಯಕವಾಗಿದೆ? ಈಗ ನಾವು ಟೀ ಫಿಲ್ಟರ್ ಮಾಡ್ತೀವಿ, ಕಾಫಿ ಫಿಲ್ಟರ್ ಮಾಡ್ತೀವಿ. ಯಾವ ಅಂಶ ನಮಗೆ ಬೇಕಾಗಿದೆ? ರಂಧ್ರದ ಗಾತ್ರ. ರಂಧ್ರ ಯಾವ ಸೈಜಲ್ಲಿದೆ ಅಂತ ನಮಗೆ ಗೊತ್ತಾಗಬೇಕು. ಹಾಗಾಗಿ ಇದಕ್ಕೆ ರೈಟ್ ಆನ್ಸರ್ ರಂಧ್ರದ ಗಾತ್ರ ಅವಶ್ಯಕವಾಗಿದೆ. ಫೋರ್ತ್ ಒನ್, ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂದು ಕಾರಣಗಳೊಂದಿಗೆ ತಿಳಿಸಿ, ಅಲ್ಲದೆ ತಪ್ಪು ಹೇಳಿಕೆಗಳನ್ನು ಸರಿಪಡಿಸಿ ಅಂತ ಕೇಳಿದ್ದಾರೆ. ಅದರಲ್ಲಿ ಫಸ್ಟ್ ಒನ್, ಉಪ್ಪಿನ ದ್ರಾವಣವನ್ನು ಸೂರ್ಯನ ಬಿಸಿಲಿನಲ್ಲಿರಿಸುವ ಮೂಲಕ ಉಪ್ಪನ್ನು ಬೇರ್ಪಡಿಸಬಹುದು. ಇದು ರೈಟ್ ಆನ್ಸರ್. ಹೇಗೆ ರೈಟ್ ಆನ್ಸರ್? ಉಪ್ಪಿನ ದ್ರಾವಣ ಇದ್ದರೆ ಅದನ್ನು ಸೂರ್ಯನ ಬಿಸಿಲಿನಲ್ಲಿಟ್ಟರೆ ಉಪ್ಪು ಅದೇನಾಗುತ್ತೆ, ನೀರೆಲ್ಲ ಆವಿಯಾಗಿ ಹೊರಟೋಗಿ ಉಪ್ಪು ಉಳ್ಕೊಳ್ಳುತ್ತೆ. ಹಾಗಾಗಿ ಇದು ರೈಟ್ ಆನ್ಸರ್. ಸೆಕೆಂಡ್ ಒನ್, ಕೈಯಿಂದ ಆರಿಸುವಿಕೆಯನ್ನು ಒಂದು ಘಟಕದ ಪ್ರಮಾಣ ಕಡಿಮೆ ಇದ್ದಾಗ ಮಾತ್ರ ಬಳಸಬಹುದು. ಹೌದಲ್ವಾ? ಕೈಯಿಂದ ಆರಿಸಿಕೆಯನ್ನು ನಾವು ಯಾವಾಗ ಬಳಸಬಹುದು? ಅದ್ರ ಪ್ರಮಾಣ ಕಡಿಮೆ ಇದ್ದಾಗ ಮಾತ್ರ. ಜಾಸ್ತಿ ಪ್ರಮಾಣ ಇದ್ರೆ ನಾವು ಕಾಳನ್ನು ಆರಿಸ್ತೀವಿ. ಆರಿಸ್ತೀವಿ ಅಂತಂದರೆ ಎಲ್ಲೋ ಎಲ್ಲಿ ಒಂದು ಕೆ ಜಿ ಅಥವಾ ಎರಡು ಕೆ ಜಿ ಇದ್ರೂ ಕೂಡ ಆರಿಸ್ತೀವಿ. ಅದೇ ಒಂದು ಕ್ವಿಂಟಾಲು ಎರಡು ಕ್ವಿಂಟಾಲ್ ಇದ್ದರೆ ಅದನ್ನು ಆರಿಸ್ತಾ ಕುಳ್ ಕೂತ್ಕೊಳ್ಳೋಕ್ಕಾಗುತ್ತಾ? ಅದನ್ನೇನು ಮಾಡ್ತೀವಿ, ಬೇರೆ ಬೇರ್ಪಡಿಸುವಿಕೆ ವಿಧಾನದಿಂದ ನಾವು ಮಾಡ್ತೀವಿ. ಕಡಿಮೆ ಇದ್ದಾಗ ಮಾತ್ರ ಕೈಯನ್ನು ಬಳಸ್ಕೊಂಡು ಆರಿಸ್ತೀವಿ ಅಲ್ವಾ? ಇದು ಕೂಡ ರೈಟ್ ಆನ್ಸರ್. ಥರ್ಡ್ ಒನ್, ಅವಲಕ್ಕಿ ಮತ್ತು ಅಕ್ಕಿ ಕಾಳುಗಳ ಮಿಶ್ರಣವನ್ನು ಬಡಿಯುವಿಕೆ ಮೂಲಕ ಬೇರ್ಪಡಿಸಬಹುದು ಅಂತ ಕೇಳ್ತಾ ಇದ್ದಾರೆ. ಈ ಹೇಳಿಕೆ ತಪ್ಪು. ಯಾಕೆಂದರೆ ಅವಲಕ್ಕಿ ಮತ್ತು ಅಕ್ಕಿ ಕಾಳುಗಳ ಮಿಶ್ರಣವನ್ನು ತೂರುವಿಕೆ ಮೂಲಕ ಬೇರ್ಪಡಿಸಬಹುದು ಅಂತ. ಯಾಕೆ ಮಿಶ್ರಣವನ್ನು ಬಡಿಯುವಿಕೆ ಮೂಲಕ ಬೇರ್ಪಡಿಸೋಕ್ಕೆ ಸಾಧ್ಯ ಇಲ್ಲ. ಅವಲಕ್ಕಿಯನ್ನು ಮಾಡ್ಬೋದು. ಯಾಕೆ ಹೇಳಿ? ಅವಲಕ್ಕಿ ಏನಾಗಿರುತ್ತೆ, ಹಗುರವಾಗಿರುತ್ತೆ, ಅಕ್ಕಿ ಭಾರವಾಗಿರುತ್ತೆ. ನಾವು ತೂರಿದ್ರೆ ಅಕ್ಕಿ ಅಲ್ಲೇ ಉಳ್ಕೊಳ್ಳುತ್ತೆ, ಅವಲಕ್ಕಿ ಗಾಳಿ ಮೂಲಕ ಹಾರೋಗುತ್ತೆ. ಹಾಗಾಗಿ ತೂರುವಿಕೆಯಿಂದ ನಾವು ಈ ಮಿಶ್ರಣವನ್ನು ಬೇರ್ಪಡಿಸಬಹುದು.
ಫೋರ್ತ್ ಒನ್, ಸಾಸಿವೆ ಎಣ್ಣೆ ಮತ್ತು ನಿಂಬೆ ರಸದ ಮಿಶ್ರಣವನ್ನು ಬಸಿಯುವಿಕೆ ಮೂಲಕ ಬೇರ್ಪಡಿಸಬಹುದು. ಈ ಹೇಳಿಕೆ ಸರಿಯಾಗಿದೆ. ಫಿಫ್ತ್ ಒನ್, ಅಕ್ಕಿ ಹಿಟ್ಟು ಮತ್ತು ನೀರಿನ ಮಿಶ್ರಣವನ್ನು ಬೇರ್ಪಡಿಸಲು ಜರಡಿ ಹಿಡಿಯುವಿಕೆಯನ್ನು ಬಳಸಲಾಗುತ್ತದೆ. ಈ ಹೇಳಿಕೆ ತಪ್ಪು. ಯಾಕೆ ಅಂತಂದರೆ ಅಕ್ಕಿ ಹಿಟ್ಟು ನೀರಲ್ಲಿ ಮಿಶ್ರಣ ಆದಮೇಲೆ ಅದನ್ನು ಜರಡಿ ಹಿಡಿದ್ರೆ ಬೇರ್ಪಡಿಸೋಕ್ಕಾಗುತ್ತಾ? ಆಗಲ್ಲ. ಅದನ್ನೇನು ಮಾಡಬೇಕು ನಾವು? ಬಸಿಬೇಕು. ಅಕ್ಕಿ ಹಿಟ್ಟು ಮತ್ತು ನೀರಿನ ಮಿಶ್ರಣವನ್ನು ಬೇರ್ಪಡಿಸಲು ಬಸಿಯುವಿಕೆ ಬಳಸಲಾಗುತ್ತದೆ. ನಾವು ಅದನ್ನು ಫಿಲ್ಟ್ರ್ ಮಾಡಿದ್ರೆ, ರಂಧ್ರದ ಪ್ರಮಾಣ ಕಡಿಮೆ ಇದ್ದಾಗ ಫಿಲ್ಟ್ರ್ ಮಾಡಿದ್ರೆ ಅಕ್ಕಿ ಹಿಟ್ಟೆಲ್ಲ ಮೇಲ್ಗಡೆ ಉಳ್ಕೊಳ್ಳುತ್ತೆ, ನೀರು ಏನಾಗುತ್ತೆ ಕೆಳಗಡೆ ಫಿಲ್ಟರ್ ಆಗುತ್ತೆ. ಹಾಗಾಗಿ ಬಸಿಯುವಿಕೆಯಿಂದ ಈ ಅಕ್ಕಿ ಹಿಟ್ಟು ಮತ್ತು ನೀರಿನ ಮಿಶ್ರಣವನ್ನು ಬೇರ್ಪಡಿಸೋಕ್ಕೆ ಸಾಧ್ಯವಾಗಿದೆ. ನೆಕ್ಸ್ಟು ಫಿಫ್ತ್ ಒನ್, ಕಂಬಸಾಲು ಒಂದರಲ್ಲಿನ ಮಿಶ್ರಣಗಳನ್ನು ಕಂಬಸಾಲು ಎರಡರಲ್ಲಿ ಅವುಗಳ ಬೇರ್ಪಡಿಸುವಿಕೆಯ ವಿಧಾನದೊಂದಿಗೆ ಹೊಂದಿಸಿ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಕಂಬಸಾಲು ಒಂದು ಎರಡು ಕೊಟ್ಟಿದ್ದಾರೆ, ಇವುಗಳ ವಿಧಾನವನ್ನು ನೋಡಿಕೊಂಡು ಬೇರ್ಪಡಿಸಬೇಕಂತೆ. ಒಂದು ಫಸ್ಟ್ ಒನ್, ಕರಿ ಉದ್ದಿನ ಜೊತೆ ಬೆರೆತ ಕಡಲೆ ಹಿಟ್ಟು. ಕರಿ ಉದ್ದಿನ ಜೊತೆ ಬೆರೆತ ಕಡಲೆ ಹಿಟ್ಟನ್ನು ಯಾವ ವಿಧಾನದ ಮೂಲಕ ಮೂಲಕ ಬೇರ್ಪಡಿಸಬಹುದು ಅಂತಂದರೆ ಜರಡಿ ಹಿಡಿಯುವಿಕೆ. ಜರಡಿ ಹಿಡಿಯೋದ್ರಿಂದ ಅಂದರೆ ಒಂದ್ರಿ ಅಂತ ಕರಿತೀವಿ. ಒಂದ್ರಿ ಆಡಿಸೋದ್ರಿಂದ ಏನಾಗುತ್ತೆ, ಕಡಲೆ ಹಿಟ್ಟು ಕೆಳಗಡೆ ಬೀಳುತ್ತೆ, ಕರಿ ಉದ್ದಿನ ಕಾಳು ಅಥವಾ ಬೇಳೆ ಏನಾದರೂ ಮಿಶ್ರ ಆಗಿದ್ದರೆ ಅದು ಮೇಲ್ಗಡೆ ಉಳ್ಕೊಳ್ಳುತ್ತೆ. ಹಾಗಾಗಿ ಅದಕ್ಕೆ ಆನ್ಸರು ಜರಡಿ ಹಿಡಿಯುವಿಕೆ. ಸೆಕೆಂಡ್ ಒನ್, ನೀರಿನೊಂದಿಗೆ ಬೆರೆತ ಸೀಮೆ ಸುಣ್ಣದ ಪುಡಿ. ನೀರಿನೊಂದಿಗೆ ಬೆರೆತ ಸೀಮೆ ಸುಣ್ಣದ ಪುಡಿಯನ್ನು ನಾವು ಸೋಸುವಿಕೆ ವಿಧಾನದಿಂದ ನಾವು ಬೇರ್ಪಡಿಸಬಹುದು. ಫಿಲ್ಟರ್ ಮಾಡಿದ್ರೆ ನೀರು ಕೆಳಗಡೆ ಬರುತ್ತೆ, ಸೀಮೆ ಸುಣ್ಣದ ಪುಡಿ ಮೇಲ್ಗಡೆ ಇರುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟನ್ನು ಹೇಗೆ ನೀರಿನ ಮಿಶ್ರಣದಿಂದ ಬೇರ್ಪಡಿಸ್ತೀವಿ, ಹಾಗೆ ಇದು ಕೂಡ ಸೋಸುವಿಕೆಯಿಂದ ನಾವು ಇದನ್ನು ಬೇರ್ಪಡಿಸಬಹುದು. ಥರ್ಡ್ ಒನ್, ಆಲೂಗಡ್ಡೆಯೊಂದಿಗೆ ಬೆರೆತ ಮುಸುಕಿನ ಜೋಳ. ಆಲೂಗೆಡ್ಡೆಯೊಂದಿಗೆ ಬೆರೆತ ಮುರಿ ಮುಸುಕಿನ ಜೋಳವನ್ನು ನಾವು ಹೇಗೆ ಬೇರ್ಪಡಿಸಬಹುದು? ಕೈಯಿಂದ ಆರಿಸುವಿಕೆ. ಕೈಯಿಂದ ಆರಿಸ್ಬೋದಲ್ವಾ, ಅದು ಈಸಿಯಾಗಿ ಕಾಣ್ತಾ ಇರುತ್ತೆ, ದಪ್ಪ ದಪ್ಪವಾಗಿರುತ್ತೆ. ಆಲೂಗೆಡ್ಡೆನ ನಾವು ಎಲ್ಲ ಎತ್ತಾಕೊಂಡು ಹೋದರೆ ಮುಸುಕಿನ ಜೋಳ ಸಪ್ರೇಟಾಗಿ ಉಳ್ಕೊಳ್ಳುತ್ತೆ. ಇಲ್ಲಾಂದರೆ ಮುಸುಕಿನ ಜೋಳ ಮಿಕ್ಸ್ ಆಗಿದ್ದರೆ ಮುಸುಕಿನ ಜೋಳ ಎಲ್ಲನೂ ದ ಮುಸುಕಿನ ಜೋಳ ಮಾತೆ ಅಂತ ಕರಿತೀವಲ್ಲ, ಅದೇ ಏನಾದರೂ ದಪ್ಪನಾಗಿದ್ದರೆ ಅದನ್ನು ಆರಿಸಿದ್ರು ಕೂಡ ಆಲೂಗೆಡ್ಡೆ ಉಳ್ಕೊಳ್ಳುತ್ತೆ. ಇಲ್ಲ ಆಲೂಗೆಡ್ಡೆ ಒಳಗಡೆ ಸಣ್ಣ ಸಣ್ಣ ಮುಸುಕಿನ ಜೋಳ ಏನಾದರೂ ಮಿಕ್ಸ್ ಆಗಿದ್ದರೆ ಮುಸುಕಿನ ಜೋಳನ ಆಯ್ಕೊಳ್ಳೋ ಬದಲು ದಪ್ಪ ದಪ್ಪನಾಗಿರೋ ಆಲೂಗೆಡ್ಡೆನ ನಾವು ಕೈಯಿಂದ ಆರಿಸಿದ್ರೆ ಆವಾಗ ಮುಸುಕಿನ ಜೋಳ ಅಲ್ಲಿ ಉಳ್ಕೊಳ್ಳುತ್ತೆ. ಹಾಗಾಗಿ ಥರ್ಡ್ ಕ್ವಶನ್, ಥರ್ಡ್ಗೆ ಆನ್ಸರು ಕೈಯಿಂದ ಆರಿಸುವಿಕೆ. ಫೋರ್ತ್ ಒನ್, ಮರದ ಹೊಟ್ಟಿನೊಂದಿಗೆ ಬೆರೆತ ಕಬ್ಬಿಣದ ಪುಡಿ. ಮರದ ಹೊಟ್ಟಿನೊಂದಿಗೆ ಬೆರೆತ ಕಬ್ಬಿಣದ ಪುಡಿ ಇದನ್ನು ನಾವು ಕಾಂತೀಯ ಬೇರ್ಪಡಿಸುವಿಕೆಯಿಂದ ನಾವು ಬೇರ್ಪಡಿಸಬಹುದು. ಯಾಕೆ ಅಂದರೆ ಕಬ್ಬಿಣದ ಪುಡಿ ಏನಾದರೂ ಕಾಂತೀಯ ವಸ್ತುಗಳನ್ನು ಅಥವಾ ಅಯಸ್ಕಾಂತವನ್ನು ಕಬ್ಬಿಣದ ಪುಡಿಗೆ ಹೀಗೆ ನಾವು ತೋರಿಸಿದ್ರೆ ಅಲ್ಲಿ ಏನಾಗುತ್ತೆ, ಕಬ್ಬಿಣದ ಪುಡಿ ಎಲ್ಲ ಕಾಂತೀಯ ಅಯಸ್ಕಾಂತಕ್ಕೆ ಏನಾಗುತ್ತೆ ಅಂಟ್ಕೊಳ್ಳುತ್ತೆ. ಆವಾಗ ಮರದ ಹೊಟ್ಟು ಸಪ್ರೇಟ್ ಆಗುತ್ತೆ. ಹಾಗಾಗಿ ಕಾಂತೀಯ ಬೇರ್ಪಡಿಸಿಕೆ ವಿಧಾನದಿಂದ ನಾವು ಇದನ್ನು ಬೇರ್ಪಡಿಸಬಹುದು. ಐದನೇದು, ನೀರಿನೊಂದಿಗೆ ಬೆರೆತ ಎಣ್ಣೆ. ನೀರಿನೊಂದಿಗೆ ಬೆರೆತ ಎಣ್ಣೆಯನ್ನು ಯಾವುದ್ರ ಮೂಲಕ ಬೇರ್ಪಡಿಸಬಹುದು? ಬಸಿಯುವಿಕೆ. ಬಸಿಯುವಿಕೆಯಿಂದ ನಾವು ಇದನ್ನು ಬೇರ್ಪಡಿಸಬಹುದು.
ಸಿಕ್ಸ್ತ್ ಒನ್, ಯಾವ ಸಂದರ್ಭಗಳಲ್ಲಿ ನೀವು ದ್ರವಗಳಿಂದ ಘನವಸ್ತುಗಳನ್ನು ಬೇರ್ಪಡಿಸಲು ಸೋಸುವಿಕೆಯ ಬದಲು ಬಸಿಯುವಿಕೆಯನ್ನು ಬಳಸುತ್ತೀರಿ? ಅದಕ್ಕೆ ಉತ್ತರವಾಗಿ, ಘನವಸ್ತುವಿನ ಕಣಗಳು ಭಾರವಾಗಿದ್ದು ಪಾತ್ರೆಯ ಕೆಳಭಾಗದಲ್ಲಿ ಕುಳಿತಾಗ ಘನವಸ್ತುವಿನ ಕಣಗಳನ್ನು ವಿಚಲಿತಗೊಳಿಸದೆ ಮೇಲೆ ತೇಲುವ ದ್ರವವನ್ನು ತೆಗೆಯಲು ಬಸುವಿಕೆಯನ್ನು ಬಳಸಲಾಗುತ್ತದೆ. ಉದಾಹರಣೆ, ಅನ್ನ ಬಸಿಯುವುದು. ನೋಡಿ, ಘನವಸ್ತುವಿನ ಕಣಗಳು ಭಾರವಾಗಿದ್ದರೆ ಮಾತ್ರ ಅವು ಪಾತ್ರೆಯ ಕೆಳಭಾಗದಲ್ಲಿ ಕೂತ್ಕೋತವೆ. ಆಗ ನೀರು ಏನಾಗುತ್ತೆ, ಮೇಲೆ ಬರುತ್ತೆ. ಆವಾಗ ನಾವು ಆ ನೀರು ನೀರನ್ನು ಬಸಿದ್ರೆ ಘನವಸ್ತುಗಳು ಕೆಳಗಡೆ ಕೂತ್ಕೋತವೆ. ನೋಡಿ ಇಲ್ಲಿ ಅದಕ್ಕೆ ಉದಾಹರಣೆ ಅನ್ನ ಬಸಿಯುವುದು ಇದೆ ಇದೆ. ಅಥವಾ ಕಾಳುಗಳು, ಕಾಳುಗಳನ್ನೇನಾದರೂ ನೀವು ತೊಳೆದ್ರೆ, ತೊಳೆಯಕ್ಕೆ ಹಾಕಿದ್ರೆ, ಈಗ ಹುರುಳಿಕಾಳು ಅದನ್ನು ತೊಳೆಯಕ್ಕೆ ಹಾಕಿದ್ರೆ ಅದು ಭಾರವಾಗಿರೋದೆಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ. ಅದರ ಹೊಟ್ಟಿನ ಅಂಶ ಇಲ್ಲಾಂದರೆ ಅದೇನಾದರೂ ಅದು ಪೊಳ್ಳಾಗಿರೋ ಹುರುಳಿಕಾಳೆಲ್ಲ ಏನು ಬರುತ್ತೆ, ಮೇಲ್ಗಡೆ ಬರುತ್ತೆ. ಆಗ ಬಸಿಯುವಿಕೆಯಿಂದ ಅವೆರಡನ್ನೂ ಬೇರ್ಪಡಿಸಬಹುದು. ಹಾಗಾಗಿ ಭಾರದ ಭಾರವಾಗಿರೋ ವಸ್ತುಗಳಿದ್ದರೆ ಅದು ಕೆಳಗಡೆ ಇರುತ್ತೆ, ಅದನ್ನು ಅಲುಗಾಡಿಸ್ಬಾರ್ದು. ನೀರನ್ನು ವಿಚಲಿತಗೊಳಿಸದೆ ಬಸಿದ್ರೆ ಅಲ್ಲಿ ನಮಗೆ ಘನವಸ್ತುಗಳ ಬೇರೆ ಬೇರ್ಪಡಿಸುವ ವಿಧಾನ ಸಿಗುತ್ತೆ. ಇದಾಗಿತ್ತು ಇದಕ್ಕೆ ಉತ್ತರ. ಸೆವೆಂತ್ ಒನ್, ನಾಸಿಕದಲ್ಲಿನ ರೋಮಗಳನ್ನು ಯಾವುದಾದರೂ ಬೇರ್ಪಡಿಸುವ ಪ್ರಕ್ರಿಯೆಗೆ ನೀವು ಸಂಬಂಧಿಸಬಹುದೇ ಅಂತ ಕ್ವೆಶನ್ ಕೇಳಿದ್ದಾರೆ. ಅಂದರೆ ನಮ್ಮ ಮೂಗಿನಲ್ಲಿರುವ ರೋಮಗಳು ಯಾವುದಾದರನ್ನು ಬೇರ್ಪಡಿಸುವ ವಿಧಾನದಲ್ಲಿ ನಮಗೆ ಉಪಯೋಗವಾಗುತ್ತಾ, ಯಾವ್ದಾದ್ರು ಸಂಬಂಧ ಕಲ್ಪಿಸಬಹುದಾ ಹೇಳಿ ಅಂತ ಕೇಳಿದರೆ ಅಫ್ಕೋರ್ಸ್ ಅದು ಅದರಲ್ಲಿ ಕೆಲಸ ಮಾಡುತ್ತೆ. ನೋಡಿ, ಹೌದು, ಮೂಗಿನಲ್ಲಿರುವ ರೋಮ ಅಥವಾ ಕೂದಲುಗಳು ನೈಸರ್ಗಿಕ ಸೋಸುಕದಂತೆ ಕೆಲಸ ಮಾಡುತ್ತದೆ. ನಾವು ಮೂಗಿನಿಂದ ಗಾಳಿಯನ್ನು ಒಳಗೆ ಎಳೆದುಕೊಳ್ಳುವಾಗ ಗಾಳಿಯಲ್ಲಿರುವ ಧೂಳು ಮತ್ತು ಧೂಳಿನ ಕಣಗಳನ್ನು ಹಿಡಿದಿಟ್ಟುಕೊಂಡು ಶುದ್ಧವಾದ ಗಾಳಿಯನ್ನು ಒಳಬಿಡುತ್ತದೆ. ನೋಡಿ, ನಮ್ಮ ಮೂಗಲ್ಲಿರೋ ರೋಮಗಳು ಹೇಗೆ ಕೆಲಸ ಮಾಡುತ್ತವೆ ಅಂತ, ನೈಸರ್ಗಿಕ ಸೋಸುಕದಂತೆ ಕೆಲಸ ಮಾಡ್ತವೆ. ಅದಕ್ಕೆ ಮೂಗಿನ ಹೊಳ್ಳೆಯಲ್ಲಿರುವ ರೋಮಗಳು ಏನು ಮಾಡ್ತವೆ, ಧೂಳು ಮತ್ತು ಧೂಳಿನ ಕಣಗಳನ್ನು ಅಲ್ಲೇ ಹಿಡಿದುಕೊಂಡು ಶುದ್ಧವಾದ ಗಾಳಿಯನ್ನು ಮಾತ್ರ ಒಳ ಹೋಗೋಕ್ಕೆ ಸಹಾಯ ಮಾಡುತ್ತವಂತೆ. ಏಯ್ತ್ ಒನ್, ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಪಿಡುಗಿನ ಸಮಯದಲ್ಲಿ ನಾವೆಲ್ಲರೂ ಮಾಸ್ಕ್ಗಳನ್ನು ಧರಿಸಿದ್ದೇವೆ. ಸಾಮಾನ್ಯವಾಗಿ ಅವು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿವೆ? ಈ ಮಾಸ್ಕ್ಗಳ ಕೆಲಸವೇನು? ಹೌದಲ್ವಾ, ನಾವು ಕೋವಿಡ್ ನೈನ್ಟೀನ್ ಬಂದಿರುವಂಥ ಸಂದರ್ಭದಲ್ಲಿ ಎಲ್ಲ ಮಾಸ್ಕ್ಗಳನ್ನ ಹಾಕೋತಾ ಇದ್ವಿ. ಅವು ಹೇಗೆ ಕೆಲಸ ಮಾಡ್ತವೆ, ಅವು ಯಾವುಗಳಿಂದ ಮಾಡಲ್ಪಟ್ಟಿವೆ ಅಂತ ಈಗ ನೋಡೋಣ. ಮಾಸ್ಕ್ಗಳನ್ನು ಸಾಮಾನ್ಯವಾಗಿ ಹತ್ತಿ ಅಥವಾ ಪಾಲಿಯೆಸ್ಟರ್ನಂತಹ ಬಹುಪದರಗಳ ಬಟ್ಟೆ ಅಥವಾ ವಸ್ತುಗಳಿಂದ ತಯಾರಿಸಲಾಗುತ್ತದೆ.
ಮಾಸ್ಕ್ಗಳ ಕಾರ್ಯ: ನಾವು ಉಸಿರಾಡುವ ಗಾಳಿಯಲ್ಲಿರುವ ವೈರಸ್ಗಳು, ಧೂಳಿನ ಕಣಗಳು ಮತ್ತು ಅಶುದ್ಧ ಹೊಗೆ ಅವುಗಳು ನಮ್ಮ ದೇಹ ಸೇರದಂತೆ ಮಾಡಿ ಶುದ್ಧ ಗಾಳಿ ಒಳಹೋಗುವಂತೆ ಮಾಡುತ್ತದೆ. ಹೌದಲ್ವಾ? ನಮಗೆ ಜಾಸ್ತಿ ಧೂಳಿದ್ರೂ ಕೂಡ ಮಾಸ್ಕ್ಗಳನ್ನ ಹಾಕ್ಕೊಳ್ತೀವಿ. ಯಾಕೆಂದರೆ ಅದರಿಂದ ಧೂಳಿನ ಪ್ರಮಾಣ ನಮ್ಮ ದೇಹ ಸೇರೋದು ಕಡಿಮೆ ಆಗುತ್ತೆ. ಯಾಕೆಂದರೆ ಅವೇ ಹಿಡಿದಿಟ್ಕೊಂಡಿರ್ತವೆ. ಅದರಿಂದ ನಾವು ಒಂದು ಸ್ವಲ್ಪ ಒಳ್ಳೆ ಶುದ್ಧ ಗಾಳಿಯನ್ನು ಉಸಿರಾಡ್ಬೋದು. ಹಾಗಾಗಿ ನಾವು ಮಾಸ್ಕ್ಗಳನ್ನ ಉಪಯೋಗಿಸ್ತೀವಿ. ನೈನ್ತ್ ಒನ್, ಆಲೂಗಡ್ಡೆ, ಉಪ್ಪು ಮತ್ತು ಮರದ ಹೊಟ್ಟನ್ನು ಒಳಗೊಂಡಿರುವ ಮಿಶ್ರಣವನ್ನು ನಿಮಗೆ ನೀಡಲಾಗಿದೆ. ಈ ಮಿಶ್ರಣದಿಂದ ಪ್ರತಿಯೊಂದು ಘಟಕವನ್ನು ಬೇರ್ಪಡಿಸಲು ಅಳವಡಿಸುವ ಹಂತಗಳ ರೂಪುರೇಷೆಯನ್ನು ಸಿದ್ಧಪಡಿಸಿ. ಈಗ ನಮಗೆ ಆಲೂಗೆಡ್ಡೆ, ಉಪ್ಪು, ಮರ ಮತ್ತು ಮರದ ಹೊಟ್ಟ ಮಿಶ್ರಣವನ್ನು ಕೊಟ್ಟಿದ್ದಾರೆ. ನಾವು ಈಗ ಅದನ್ನು ಹೇಗೆ ಬೇರ್ಪಡಿಸ್ಬೋದು ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಒನ್ನು, ಮೊದಲು ಆಲೂಗಡ್ಡೆಯನ್ನು ಕೈಯಿಂದ ಆರಿಸಿ ತೆಗೆಯುವುದು. ಸೆಕೆಂಡ್ ಒನ್ನು, ನಂತರ ಉಪ್ಪು ಮತ್ತು ಮರದ ಹೊಟ್ಟನ್ನು ನೀರಿಗೆ ಹಾಕಿದರೆ ಉಪ್ಪು ಕರಗುತ್ತದೆ. ನಂತರ ಸೋಸಿದರೆ ಮರದ ಹೊಟ್ಟು ಸಿಗುತ್ತದೆ. ನೋಡಿ, ಈ ವಿಧಾನದಿಂದ ನಾವು ಆಲೂಗೆಡ್ಡೆ, ಉಪ್ಪು ಮತ್ತು ಮರದ ಹೊಟ್ಟನ್ನು ನಾವು ಮಾಡ್ಕೋಬೋದು. ಆಲೂಗೆಡ್ಡೆನ ಫಸ್ಟು ಕೈಯಿಂದ ಆರಿಸಿ ತಗೊಳ್ಳೋದು, ಮತ್ತು ನಂತರ ಉಪ್ಪು ಮರದ ಹೊಟ್ಟು ಉಳಿಯುತ್ತೆ. ಅದರಲ್ಲಿ ಉಪ್ಪು ನೀರು ಹಾಕಿದ್ರೆ ಉಪ್ಪು ಕರಗುತ್ತೆ, ಮರದ ಹೊಟ್ಟು ಮೇಲೆ ಇರುತ್ತೆ. ಹಾಗಾಗಿ ಅದನ್ನು ಸೋಸಿದ್ರೆ ಏನಾಗುತ್ತೆ, ಮರದ ಹೊಟ್ಟು ಅಲ್ಲಿ ಫಿಲ್ಟರ್ ಆಗುತ್ತೆ, ಉಪ್ಪು ನೀರು ಕೆಳಗಡೆ ಬರುತ್ತೆ. ನಮಗೆ ಮತ್ತೆ ಉಪ್ಪು ಬೇಕಂದರೆ ಆ ಉಪ್ಪನ್ನು ಬಿಸಿಲಲ್ಲಿ ಬಿಸಿಗೆ ಇಟ್ಟರೆ ನೀರು ಆವಿಯಾಗಿ ಹೋಗುತ್ತೆ, ಉಪ್ಪು ನಮಗೆ ಉಳಿಯುತ್ತೆ. ಇದು ಈ ವಿಧಾನದ ಮೆಥಡ್. ನೋಡಿ, ಥರ್ಡ್ ಒನ್ನು, ನಂತರ ಸೋಸಿ ಉಳಿದ ಉಪ್ಪಿನ ನೀರನ್ನು ಕಾಯಿಸಿದಾಗ ನೀರು ಆವಿಯಾಗಿ ತಳದಲ್ಲಿ ಉಪ್ಪು ಉಳಿಯುತ್ತದೆ. ಹೀಗೆ ಉಪ್ಪು, ಆಲೂಗೆಡ್ಡೆ ಮತ್ತು ಮರದ ಹೊಟ್ಟನ್ನು ಬೇರ್ಪಡಿಸಬಹುದು. ಟೆಂತ್ ಒನ್, ಬುದ್ಧಿವಂತೆ ಲೀಲಾ ಎಂಬ ಶೀರ್ಷಿಕೆಯ ಈ ಕೆಳಗಿನ ಕಥೆಯನ್ನು ಓದಿ ಮತ್ತು ಅತ್ಯಂತ ಸೂಕ್ತವಾದ ಆಯ್ಕೆಗಳನ್ನು ಗುರುತು ಮಾಡಿ. ಈ ವಾಕ್ಯವೃಂದಕ್ಕೆ ನಿಮ್ಮ ಆಯ್ಕೆಯ ಸೂಕ್ತ ಶೀರ್ಷಿಕೆಯನ್ನು ನೀಡಿ ಅಂತ ಹೇಳಿದ್ದಾರೆ. ಏನು ಕೊಟ್ಟಿದ್ದಾರೆ ಕತೆ? ಲೀಲಾ ತನ್ನ ತಂದೆಯೊಂದಿಗೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಕುಡಿಯುವ ನೀರನ್ನು ಮನೆಯಲ್ಲಿ ಬಿಟ್ಟು ಬಂದಿರುವುದನ್ನು ನೆನಪಿಸಿಕೊಂಡಳು. ಅವಳ ತಂದೆಗೆ ಇಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದು ಸೂಟ್ ಆಗುತ್ತೆ ಅಂತ ನಾವು ಹಾಕಬೇಕು. ಫಸ್ಟ್ ಓದ್ಕೊಳ್ಳೋಣ. ಅವಳ ತಂದೆಗೆ ಬಾಯಾರಿಕೆ ಹಸಿವಾಗುವ ಮೊದಲು ಅವಳು ಸ್ವಲ್ಪ ನೀರು ಅಥವಾ ಧಾನ್ಯಗಳನ್ನು ತರಲು ಹತ್ತಿರದ ಕೊಳಕ್ಕೆ ಹೋದಳು. ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತುಂಬಿದ ನಂತರ ನೀರು ಕೆಸರುಮಯವಾಗಿದೆ ಮತ್ತು ಕುಡಿಯಲು ಯೋಗ್ಯವಾಗಿದೆ, ಯೋಗ್ಯವಾಗಿಲ್ಲ ಎಂಬುದನ್ನು ಅವಳು ಗಮನಿಸಿದಳು. ನೀರನ್ನು ಶುದ್ಧೀಕರಿಸಲು ಅವಳು ಅದನ್ನು ಸ್ವಲ್ಪ ಸಮಯದವರೆಗೆ ಇಟ್ಟಳು ಮತ್ತು ಅವಳು ಇಟ್ಟಳು ಮತ್ತು ನಂತರ ಅವಳು ಕಾಗದದ ಮಸ್ಲಿನ್ ಬಟ್ಟೆಯ ಚೂರನ್ನು ಬಳಸಿಕೊಂಡು ಕೆಸರು ನೀರನ್ನು ಸೋಸಿದಳು, ಕಡೆದಳು. ನಂತರ ಲೀಲಾ ಮುಚ್ಚಿದ ಪಾತ್ರೆಯಲ್ಲಿ ಸುಮಾರು ಹತ್ತು ನಿಮಿಷಗಳ ಕಾಲ ನೀರನ್ನು ತಣ್ಣಗಾಗಿಸಿದಳು, ಕುದಿಸಿದಳು. ತಣ್ಣಗಾದ ಕುದಿಸಿದ ನಂತರ ಅವಳು ಅದನ್ನು ಮತ್ತೆ ಸೋಸಿದಳು ಅಥವಾ ಕಡೆದಳು ಹಾಗೂ ಕುಡಿಯಲು ಯೋಗ್ಯವಾಗುವಂತೆ ಯೋಗ್ಯವಲ್ಲದಂತೆ ಮಾಡಿದಳು. ತಂದೆಯು ಆಹಾರವನ್ನು ಸೇವಿಸುವಾಗ ಈ ನೀರನ್ನು ಅವರಿಗೆ ನೀಡಿದಳು. ಅವರು ಅವಳನ್ನು ಆಶೀರ್ವದಿಸಿದರು ಮತ್ತು ಅವಳ ಪ್ರಯತ್ನಗಳನ್ನು ಶ್ಲಾಘಿಸಿದರು ಅಂತ ಇದೆ. ಈ ಕಥೆನ ನಾವು ಓದ್ಕೊಂಡು ಇವೆರಡು ಆಪ್ಷನಲ್ಲಿ ಯಾವುದು ಸರಿಯಾದ ಆಪ್ಷನ್ ಅದಕ್ಕೆ ಗುರ್ತು ಹಾಕ್ಕೊಂಡು ಕಥೆನ ರೂಪಿಸಬೇಕು. ಮತ್ತಕ್ಕೆ ಮತ್ತದಕ್ಕೆ ಒಂದು ಸೂಕ್ತವಾದ ಟೈಟಲನ್ನು ನಾವು ಕೊಡಬೇಕು. ಈಗ ನೋಡೋಣ ಅದು ಹೇಗಿದೆ ಅಂತ. ಈ ಒಂದು ಕತೆಗೆ ನಾನು ಲೀಲಾ ಲೀಲಾಳ ನೀರಿನ ಶುದ್ಧೀಕರಣ ಅಂತ ಟೈಟಲನ್ನು ಕೊಡ್ತಾ ಇದ್ದೀನಿ. ನೀವು ಇದಕ್ಕೆ ಯಾವ ಟೈಟಲ್ಲು ಸೂಟ್ ಆಗುತ್ತೆ ಅಂತ ನೀವು ಕೊಡ್ಕೋಬೋದು. ನೋಡಿ, ಇನ್ನೊಂದು ಪ್ರಯತ್ನವೇ ಪರಮೇಶ್ವರ ಅಂತಲೂ ಕೊಡ್ಕೋಬೋದು. ಯಾಕೆಂದರೆ ಅವಳು ಪ್ರಯತ್ನ ಮಾಡಿದ್ರೆ ತಾನೇ ನೀರನ್ನು ತರೋಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಹಾಗಾದರೂ ಕೊಟ್ಕೊಳ್ಳಿ. ನಾನು ಲೀಲಾಳ ನೀರಿನ ಶುದ್ಧೀಕರಣ ಅಂತ ಕೊಟ್ಟಿದ್ದೀನಿ ಈ ಕತೆಗೆ. ಈಗ ನೋಡೋಣ ಯಾವ ಸರಿಯಾದ ಆನ್ಸರು ಅಂತ. ಲೀಲಾ ತನ್ನ ತಂದೆಯೊಂದಿಗೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಕುಡಿಯುವ ನೀರನ್ನು ಮನೆಯಲ್ಲಿ ಬಿಟ್ಟು ಬಂದಿರುವುದನ್ನು ನೆನಪಿಸಿಕೊಂಡಳು. ಅವಳ ತಂದೆಗೆ ಬಾಯಾರಿಕೆ ಅಥವಾ ಹಸಿವಾಗುವ ಮೊದಲು ಅಂತ ಇದೆ. ಅದಕ್ಕೆ ಇಲ್ಲಿ ಬಾಯಾರಿಕೆ ಅಲ್ಲ, ಹಸಿವಾಗುವ ಮೊದಲು, ಇದಕ್ಕೆ ರೈಟ್ ಮಾರ್ಕ್ ಹಾಕಬೇಕು. ಬಾಯಾರಿಕೆ ಅಲ್ಲ, ಹಸಿವಾಗುವ ಮೊದಲು. ಹಸಿವಾಗುವ ಮೊದಲು ಅವಳು ಸ್ವಲ್ಪ ನೀರು ಅಥವಾ ಧಾನ್ಯಗಳನ್ನು ಅಂತಿದೆ. ಹಸಿವಾಗುವ ಮೊದಲು ಏನು ಮಾಡಕ್ಕೆ ಹೋದ್ಲು? ಸ್ವಲ್ಪ ಧಾನ್ಯಗಳು ಅಲ್ಲ, ಸ್ವಲ್ಪ ನೀರನ್ನು ತರಲು ಹತ್ತಿರದ ಕೊಳಕ್ಕೆ ಹೋದಳು. ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತುಂಬಿದ ನಂತರ ನೀರು ಕೆಸರುಮಯವಾಗಿದೆ ಮತ್ತು ಕುಡಿಯಲು ಯೋಗ್ಯವಾಗಿ ಯೋಗ್ಯವಾಗಿದೆ ಅಲ್ಲ, ಕೆಸರುಮಯವಾಗಿದೆ ಮತ್ತು ಕುಡಿಯಲು ಯೋಗ್ಯವಾಗಿಲ್ಲ ಅಂತ ಎಂಬುದನ್ನು ಅವಳು ಗಮನಿಸಿದಳು. ನೀರನ್ನು ಶುದ್ಧೀಕರಿಸಲು ಅವಳು ಅದನ್ನು ಸ್ವಲ್ಪ ಸಮಯದವರೆಗೆ ಇಟ್ಟಳು ಮತ್ತು ನನ್ ನಂತರ ಅವಳು ಕಾಗದ ಅಥವಾ ಮಸ್ಲಿನ್ ಬಟ್ಟೆಯ ಚೂರನ್ನು ಅಂತಿದೆ. ಕಾಗದ ಅಲ್ಲ, ಮಸ್ಲಿನ್ ಬಟ್ಟೆಯ ಚೂರನ್ನು ಬಳಸಿಕೊಂಡು ಕೆಸರು ನೀರನ್ನು ಸೋಸಿದಳು, ಕಡೆದಳು ಅಂತಿದೆ. ಕಡೆದಳು ಅಲ್ಲ, ಸೋಸಿದಳು. ನಂತರ ಲೀಲಾ ಮುಚ್ಚಿದ ಪಾತ್ರೆಯಲ್ಲಿ ಸುಮಾರು ಹತ್ತು ನಿಮಿಷಗಳ ಕಾಲ ನೀರನ್ನು ತಣ್ಣಗಾಗಿಸಿದಳು, ಕುದಿಸಿದಳು ಅಂತಿದೆ. ಕುದಿಸೋಕ್ಕೆ ಅವಳು ಹೊಲದ ಹತ್ರ ಇದ್ಲಲ್ವ, ಹಾಗಾಗಿ ಕುದಿಸೋಕ್ಕಾಗೋದಿಲ್ಲ. ತಣ್ಣಗಾಗಿಸಿದಳು, ಕುದಿಸಿದಳು ಅಲ್ಲ, ತಣ್ಣಗಾಗಿಸಿದಳು. ತಣ್ಣಗಾದ ಅಥವಾ ಕುದಿಸಿದ ಅಂತಿದೆ. ಇಲ್ಲಿ ತಣ್ಣಗಾದ ರೈಟ್ ಆನ್ಸರ್, ಕುದಿಸಿದ ಅಲ್ಲ. ತಣ್ಣಗಾದ ನಂತರ ಅವಳು ಅದನ್ನು ಮತ್ತೆ ಏನು ಮಾಡಿದ್ಲು? ಕಡೆದಳು ಅಲ್ಲ, ಸೋಸಿದಳು. ತಣ್ಣಗಾದ ನಂತರ ಅವಳು ಅದನ್ನು ಮತ್ತೆ ಸೋಸಿದಳು ಹಾಗೂ ಕುಡಿಯಲು ಯೋಗ್ಯವಾಗುವಂತೆ, ಯೋಗ್ಯವಲ್ಲದಂತೆ ಅಲ್ಲ, ಯೋಗ್ಯವಾಗುವಂತೆ ಮಾಡಿದಳು. ತಂದೆಯು ಆಹಾರವನ್ನು ಸೇವಿಸುವಾಗ ಈ ನೀರನ್ನು ಅವರಿಗೆ ನೀಡಿದಳು. ಅವರು ಅವಳನ್ನು ಆಶೀರ್ವದಿಸಿದರು ಮತ್ತು ಅವಳ ಪ್ರಯತ್ನಗಳನ್ನು ಶ್ಲಾಘಿಸಿದರು. ಇದಾಗಿತ್ತು ಲೀಲಾಳ ನೀರಿನ ಶುದ್ಧೀಕರಣದ ಕತೆ. ಇದಾಗಿತ್ತು ಇವತ್ತಿನ ವಿಡಿಯೋ ಮಕ್ಕಳೇ. ಅಧ್ಯಾಯ ಒಂಬತ್ತು, ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು. ಎಲ್ಲ ಕ್ವೆಶನ್ ಆನ್ಸರ್ ಕ್ವೆಶನ್ಗೂ ಕೂಡ ಆನ್ಸರನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಈ ವಿಡಿಯೋ ಯಾರಿಗೆಲ್ಲ ಇಷ್ಟವಾಯಿತು ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಯಾರಿಗೆಲ್ಲ ಯೂಸ್ಫುಲ್ ಅನಿಸುತ್ತೆ ಅವರೆಲ್ಲ ಶೇ ಅವ್ರಿಗೆಲ್ರಿಗೂ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನನ್ನ ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Keep watching my channel. Thank you.